ನಿಮ್ಮ ಮನೆಯ ಈ ಸ್ಥಳದಲ್ಲಿ ಕೆಂಪು ದಾರವನ್ನು ಕಟ್ಟಿದರೆ ಸಾಕು, ಧನ ಧಾನ್ಯಗಳು ಉಕ್ಕಿ ಹರಿದು ಬರುತ್ತದೆ, ಧನ ಸಂಪತ್ತು ಪ್ರಾಪ್ತಿ ಆಗುತ್ತದೆ. ಪವಿತ್ರವಾದ ಕೆಂಪು ದಾರ ಧಾರ್ಮಿಕ ಮಹತ್ವವುಳ್ಳ ದೈವಿಕ ಶಕ್ತಿಯುಳ್ಳ ದಾರ ಆಗಿದೆ. ಪವಿತ್ರವಾದ ಈ ಕೆಂಪು ದಾರವನ್ನು ಕೈಗೆ ಕಟ್ಟಿಕೊಳ್ಳುವುದರಿಂದ ಮಾತ್ರವಲ್ಲ, ಮನೆಯ ಈ ಸ್ಥಳದಲ್ಲಿ ಕಟ್ಟುವುದರಿಂದಲೂ ಕೂಡ ಹತ್ತು ಹಲವು ಪ್ರಯೋಜನಗಳು ಮತ್ತು ಧನಧಾನ್ಯ ಸಂಪತ್ತು ಅಭಿವೃದ್ಧಿ ಆಗುವ ಸ್ಥಳ ಅಂತಲೇ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುತ್ತದೆ. ಕೆಂಪು ದಾರ ಅಂದರೆ ಹಿಂದೂ ಧರ್ಮದಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುವ ಒಂದು ವಸ್ತು ಅಂತಲೇ ಹೇಳಬಹುದು. ಈ ಪವಿತ್ರ ಕೆಂಪು ದಾರವನ್ನು ಅಥವಾ ಮೌಲಿ ದಾರ ಎಂದು ಕರೆಯುತ್ತಾರೆ. ಇದನ್ನು ಹೆಚ್ಚಾಗಿ ಧಾರ್ಮಿಕ ಆಚರಣೆಗಳಲ್ಲಿ ಬಳಸಲಾಗುತ್ತದೆ. ಈ ದಾರವನ್ನು ಎಲ್ಲಿ ಕಟ್ಟಬೇಕು ಮತ್ತು ಯಾವ ಸ್ಥಳದಲ್ಲಿ ಕಟ್ಟುವುದರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅಂತ ತಿಳಿಸ್ಕೊಡ್ತೀವಿ. ನಿಮ್ಮ ಕಷ್ಟಗಳು ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ದೈವಜ್ಞರು ಪರಿಮಳ ಆಚಾರ್ಯರಿಗೆ ಒಂದು ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಖಂಡಿತವಾಗಿಯೂ ನೀಡ್ತಾರೆ. ಸಾಮಾನ್ಯವಾಗಿ ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತದೆ. ತುಳಸಿ ಗಿಡಕ್ಕೆ ಪವಿತ್ರವಾದ ಸ್ಥಾನ ಇದೆ. ತುಳಸಿ ಗಿಡವನ್ನು ಲಕ್ಷ್ಮಿ ಮತ್ತು ವಿಷ್ಣುವಿನ ವಾಸಸ್ಥಾನವೆಂದು ನಂಬಿಕೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ತುಳಸಿ ಗಿಡಕ್ಕೆ ಹಲವು ದಾರವನ್ನು ಕಟ್ಟುವುದರಿಂದ ಸಂತೋಷ ಸಮೃದ್ಧಿ ಆಗುತ್ತದೆ. ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತದೆ. ಸಕಾರಾತ್ಮಕತೆ ಜೀವನದಲ್ಲಿ ನೆಲೆಯಾಗುತ್ತದೆ. ಕುಟುಂಬದಲ್ಲಿ ಧನ ಧಾನ್ಯ ಹಾಗೂ ಸಂತೋಷ ಹೆಚ್ಚಾಗುತ್ತದೆ. ಆದ್ದರಿಂದ ತುಳಸಿ ಗಿಡಕ್ಕೆ ಸಡಿಲವಾಗಿ ನೀವು ಕೆಂಪು ದಾರವನ್ನು ಕಟ್ಟಬೇಕು. ಇನ್ನು ದೇವರ ಕೋಣೆಯ ಬಾಗಿಲಿನ ಹಿಡಿ ಇರುತ್ತೆ, ಅದಕ್ಕೆ ಕೂಡ ಕೆಂಪು ದಾರವನ್ನು ಕಟ್ಟಬೇಕು. ಯಾವಾಗ ಕಟ್ಟಬೇಕು? ಪೂಜೆ ಎಲ್ಲ ಆದ ಮೇಲೆ ನೀವು ಈ ದಾರವನ್ನು ಕಟ್ಟಬೇಕು. ತುಳಸಿ ಗಿಡಕ್ಕೂ ಕಟ್ಟಬೇಕಾದರೂ ಕೂಡ ನೀವು ಮನೆಯಲ್ಲಿ ಭಕ್ತಿ ಸಂಕಲ್ಪದಿಂದ ಪೂಜೆ ಮಾಡಿ ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡಿನ ಸಮಸ್ಯೆಗಳು ಪರಿಹಾರ ಆಗಬೇಕು, ಹೇಳಿದ್ದ ಸಮಸ್ಯೆಗಳು ಎಲ್ಲವೂ ಕಳೆದು ಹೋಗಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅಷ್ಟೈಶ್ವರ್ಯ ನೆಲೆಸುವಂತೆ ಆಗಬೇಕು ಅಂತ ಸಂಕಲ್ಪ ಮಾಡಿ ಈ ಒಂದು ಕೆಂಪು ದಾರವನ್ನು ತುಳಸಿ ಗಿಡದ ಬುಡಕ್ಕೆ ಸಡಿಲವಾಗಿ ಕಟ್ಟಬೇಕು ಹಾಗೂ ದೇವರ ಕೋಣೆಗೂ ಕೂಡ ಇದನ್ನು ಕಟ್ಟಬೇಕು. ಈ ಕೆಂಪು ದಾರ ಎಲ್ಲಿ ಸಿಗುತ್ತೆ? ಯಾವುದಾದ್ರೂ ಕೆಂಪು ದಾರ ಮಾಡ್ಕೊಂಡು ಕಟ್ಟಬಹುದಾ? ಖಂಡಿತ ಇಲ್ಲ. ಹೂವು ಕಟ್ಟುವ ದಾರ ನೂಲು ಸಿಗುತ್ತೆ. ಅದಕ್ಕೆ ಹಳದಿ ಮತ್ತು ಕೆಂಪು ಅರಿಶಿಣ ಕುಂಕುಮ ಮಿಶ್ರಣ ಮಾಡಿ ಅದರಿಂದ ಕೆಂಪು ದಾರವನ್ನಾಗಿ ಮಾರ್ಪಡಿಸಿಕೊಂಡಾದ ನಂತರ ನೀವು ತೆಗೆದುಕೊಂಡು ಬಂದು ಕಟ್ಟಿ ಹಾಕಬೇಕು. ಈ ಕೆಂಪು ದಾರವನ್ನು ಮಂತ್ರಿಸಿ ಸಿದ್ಧಿಸಿಕೊಡುತ್ತಾರೆ. ಅದಕ್ಕಾಗಿ ನೀವು ಪಂಡಿತರು, ದೈವಜ್ಞ ಗುರುಗಳು ಆದ ಪರಿಮಳ ಆಚಾರ್ಯರಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ.